ಒಂದು ಮಹಾಲಕ್ಷ್ಮಿಯ ವ್ರತದ ಕತೆ ಬರುತ್ತೆ. ಏನು ಕತೆ ಅಂತಂದರೆ ನೋಡಿ, ಪೂರ್ವದಲ್ಲಿ ಪಾರ್ವತೀದೇವಿ ಪತಿಯನ್ನು ಪ್ರಶ್ನೆ ಮಾಡ್ತಾಳೆ. ಎಲೆ ಸ್ವಾಮಿ, ಲೋಕಗಳ ಹಿತಚಿಂತಕರು ರಕ್ಷಕರೂ ಆಗಿರುವ ನೀವು ನಮಗೆ ಮಂಗಳಕರವೂ ಶುಭಕರವೂ ಸೌಭಾಗ್ಯದಾಯಕವೂ ಆಗಿರುವಂತಹ ಯಾವುದಾದ ಒಂದು ವ್ರತವ ಇದ್ದರೆ ತಿಳಿಸಿ ಅಂತ ಕೇಳ್ಕೊಳ್ತಾಳೆ. ಕೈಲಾಸ ಪರ್ವತದಲ್ಲಿ ಆಸೀನನಾಗಿರುವಂತಹ ಪರಮೇಶ್ವರ ಸತಿಯನ್ನು ಕುರಿತು ಹೇಳ್ತಾರೆ, ಪಾರ್ವತೀ ದೇವಿ, ಈ ನೀನು ಕೇಳಿದಂತಹ ಪ್ರಶ್ನೆಗೆ ಒಂದು ಕಥೆಯ ಮುಖಾಂತರ ಹೇಳ್ತೇನೆ ಕೇಳು. ಪೂರ್ವದಲ್ಲಿ ಹಿಂದೆ ಕುಂಡಿನ ಎಂಬ ಪಟ್ಟಣವಿತ್ತು. ಅಲ್ಲಿ ಬ್ರಾಹ್ಮಣ ಸ್ತ್ರೀಯಳೊಬ್ಬಳು ಪತಿಭಕ್ತಿ ಪಾರಾಯಣೆಯು, ಅತ್ತೆ ಮಾವಂದರ ಸೇವೆಯಲ್ಲಿ ನಿರತಳು, ನಿರ್ಮಲ ಮನಸ್ಸುಳ್ಳವಳಾಗಿದ್ದಳು. ಆಕೆಯ ಹೆಸರು ಚಾರುಮತಿ ಎಂಬುದಾಗಿ ಅವಳ ಹೆಸರು. ಅವಳು ಅತ್ಯಂತ ಕುಟುಂಬವನ್ನು ಪ್ರೀತಿಯಿಂದ ವಾತ್ಸಲ್ಯದಿಂದ ನೋಡ್ಕೊಳ್ತಿದ್ದಂಥವಳು, ಯಾವಾಗಲೂ ಸಹ ಧರ್ಮವನ್ನು ಅನುಕರಣೆ ಮಾಡ್ತಿರುವಂತಹ ಆ ದೇವಿಗೆ ಒಂದು ದಿನ ರಾತ್ರಿ ದಿವ್ಯ ಸ್ವಪ್ನ ಉಂಟಾಗುತ್ತೆ. ಮಹಾಲಕ್ಷ್ಮಿ ಆಕೆಯ ಕನಸಿನಲ್ಲಿ ಕಾಣಿಸಿಕೊಂಡು, ಎಲೆ ಪತಿವ್ರತೆಯೇ, ಪತಿಭಕ್ತಿ ಪಾರಾಯಣೆಯು, ಅತ್ತೆ ಮಾವಂದ್ರ ಸೇವೆ ನಿರತಳಾದಂಥ ನಿನ್ನ ಸದಾಚಾರಕ್ಕೆ ನಾನು ಮೆಚ್ಚಿದ್ದೇನೆ. ಶ್ರಾವಣ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಗೆ ಮೊದಲು ಬರುವಂತಹ ಶುಭಕರವಾದಂತಹ ಶುಕ್ರವಾರದಂದು ನನ್ನ ವಿಶೇಷವಾಗಿ ನೀನು ಪೂಜಿಸು, ನಿನ್ನ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬುದಾಗಿ ಹೇಳುತ್ತಾಳೆ. ಕನಸಿನಲ್ಲಿಯೇ ಚಾರುಮತಿ, ಎಲೆ ದೇವಿ, ಮಹಾವಿಷ್ಣುವಿನ ವಕ್ಷಸ್ಥಲದಲ್ಲಿ ವಾಸಿಸುವ ನೀನು ಮೂರು ಲೋಕದಲ್ಲಿಯೂ ಪ್ರಾರ್ಥನೆ ಮಾಡಲ್ಪಟ್ಟವಳಾಗಿರುವೆ. ನಿನ್ನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾದವರೇ ಧನ್ಯರು, ಅವರೇ ಮಾನ್ಯರು, ಅವರೇ ಸ್ತೋತ್ರ ಮಾಡಲು ಯೋಗ್ಯರು. ನನ್ನ ಪೂರ್ವ ಜನ್ಮದ ಪುಣ್ಯದ ಫಲದಿಂದ ನಿನ್ನ ದರ್ಶನ ಭಾಗ್ಯವು ಇಂದು ನನಗಾಗಿತು ಎಂಬುದಾಗಿ ಕನಸಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾಳೆ. ಅನಂತರದಲ್ಲಿ ದೇವಿ ಹಾಗೆ ಕನಸಿನಲ್ಲಿ ಅಂತರ್ಧಾನಳಾಗ್ತಾಳೆ. ನಂತರದಲ್ಲಿ ಚಾರುಮತಿ ಮತ್ತೆ ನಿದ್ರಿಸೋದಿಲ್ಲ. ಆ ಕನಸನ್ನೇ ಮೆಲುಕಾಕುತ್ತಾ ಮತ್ತೆ ಅದನ್ನು ನೆನಪಿಸ್ಕೊಳ್ತಾ ಪ್ರಾರ್ಥನೆ ಮಾಡ್ಕೊಳ್ತಾ ದೇವಿಯ ಸ್ಮರಣೆ ಮಾಡುತ್ತಾ ಪ್ರಾತಃ ಕಾಲ ಬೇಗ ಎದ್ದು ಸ್ನಾನವನ್ನು ಮಾಡಿ ತನ್ನ ಸ್ನೇಹಿತರಾದಂಥವ್ರ ಜೊತೆ, ಅವರ ಹೆಂಗಳಿರ ಸ್ನೇಹಿತರ ಜೊತೆ ಅವರ ಸ್ವಪ್ನವನ್ನು ಎಲ್ಲರೂ ಸಹ ಅದನ್ನು ಹೇಳ್ಕೊಳ್ತಾಳೆ. ಇಂದು ನನಗೆ ಈ ಥರ ಸ್ವಪ್ನ ಆಯಿತು, ದೇವಿ ಕನಸಿನಲ್ಲಿ ನನಗೆ ಕಾಣಿಸ್ಕೊಂಡ್ಲು, ನನಗೆ ಶ್ರಾವಣ ಮಾಸದಲ್ಲಿ ಬರುವಂಥ ಹುಣ್ಣಿಮೆಗೆ ಮೊದಲು ಬರುವಂಥ ಶುಕ್ರವಾರದಂದು ನನ್ನ ವಿಶೇಷವಾಗಿ ಪೂಜೆ ಮಾಡುವಂಥ ನನಗೆ ಆಜ್ಞೆ ಮಾಡಿದಾಳೆ ಅಂತ ಎಲ್ಲ ಆ ಕಥೆಯನ್ನು ತನ್ನ ಸ್ನೇಹಿತರೊಂದಿಗೆ ಹೇಳ್ಕೊಳ್ತಾಳೆ. ಅದನ್ನು ಕೇಳಿದಂತಹ ಸ್ನೇಹಿತರು, ಇಲ್ಲಿ ಚಾರುಮತಿಯೇ, ನಿನ್ನ ಸ್ವಪ್ನ ತುಂಬ ಶುಭ್ರವಾದಂಥದ್ದು. ನಾವು ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೆ ಮೊದಲು ಬರುವಂಥ ಶುಭಕರವಾದಂತಹ ಶುಕ್ರವಾರದಂದು ನಾವೆಲ್ಲರೂ ಸಹ ಒಟ್ಟಾಗಿ ಸೇರಿಕೊಂಡು ಆ Varamahalakshmi ಆರಾಧನೆ ಮಾಡೋಣ ಎಂಬುದಾಗಿ ಆ ಶ್ರಾವಣ ಶುದ್ಧ ಶುಕ್ರವಾರವು ಎಂದು ಬರುವುದು ಎಂಬುದಾಗಿ ಕಾತುರದಾಗಿ ಕಾಯುತ್ತಿದ್ದರು. ಆ ಶುಭ ದಿನವು ಬಂದಿತ್ತು. ಅನಂತರ ನಾನು ಹೇಳಿದ ಹಾಗೆ ಒಂದು ಬಾಳೆ ಹರಡೆಯನ್ನು ಹರಡಿ ಅದರಲ್ಲಿ ಅಕ್ಕಿಯನ್ನು ತುಂಬಿ ಅದರಲ್ಲಿ ಬಿಂದಿಗೆಯನ್ನಿಟ್ಟು ಅದರ ತುಂಬ ನೀರನ್ನು ಅಕ್ಕಿಯನ್ನು ಹರಡಿ ಕಳಸವನ್ನು ಇಟ್ಟು ಪ್ರತಿಷ್ಠಾಪನೆಗಳನ್ನು ಮಾಡಿ ಪದ್ಮಾಸನೆ ಪದ್ಮಕರೆ ಸರ್ವ ಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತ ಭವ ಸರ್ವದ ಎಂಬುದಾಗಿ ಮಹಾಲಕ್ಷ್ಮಿ ಆವಾಹನೆ ಮಾಡಿ ನೀರಾಜನ ಆರತಿ ಮಂಗಳಾರತಿ ಎಲ್ಲವೂ ಸಹ ಆರಾಧನೆಗಳನ್ನು ಮಾಡಿ ತಾವು ಮಾಡಿದಂತಹ ತುಪ್ಪದಿಂದ ಮಾಡಿರುವಂತಹ ಭಕ್ಷ್ಯ ಭೋಜ್ಯಾದಿಗಳನ್ನು ಆ ದೇವಿಗೆ ನೈವೇದ್ಯವನ್ನು ಮಾಡಿ ಆ ದೇವಿಯ ಕೃಪೆಗೆ ಅವರೆಲ್ಲರೂ ಸಹ ಪಾತ್ರರಾಗ್ತಾರೆ. ಹಾಗೆಯೇ ಆ ಪೂಜೆ ಮಾಡಿದಂತಹ 9 ಎಳೆಯಿರುವಂಥ ದಾರವನ್ನು ಭಕ್ತಿಯಿಂದ ತನ್ನ ಬಲಗೈಗೆ ಅದನ್ನು ಕಟ್ಟಿಕೊಂಡು ಆ ದೇವಿಯ ಕೃಪೆಗೆ ಅವರೆಲ್ಲರೂ ಸಹ ಪಾತ್ರರಾಗ್ತಾರೆ. ಈ ಚಾರುಮತಿ ಮತ್ತು ಅವರ ಸ್ನೇಹಿತರೆಲ್ಲರೂ ಪೂಜೆ ಮಾಡಿದಂಥ ಎಲ್ಲರೂ ಸಹ ಆ ಮಹಾಲಕ್ಷ್ಮಿಗೆ ಕೃಪೆಗೆ ಪಾತ್ರರಾಗಿ ಅವರ ಇಷ್ಟಾರ್ಥಗಳೆಲ್ಲವೂ ಸಹ ನೆರವೇರಂಥ ಅನುಗ್ರಹಕ್ಕೆ ಪಾತ್ರರಾಗಿ ಅವರಿಗೆ ಅಷ್ಟೈಶ್ವರ್ಯ ಆಭರಣ ಸಂಪತ್ತುಗಳನ್ನು ಒಂದು ಅವರ ದೇವಿಗೆ ಕೃಪೆಗೆ ಅವರೆಲ್ಲರೂ ಸಹ ಪಾತ್ರರಾಗ್ತಾರೆ. ದೇವಿ ಅಂದಿನ ದಿನದಿಂದ ಈ ಪೂಜೆ Varamahalakshmi ಎಂಬುದಾಗಿ ಲೋಕದಲ್ಲಿ ಪ್ರಚಾರವಾಗಿದೆ ಎಂಬುದಾಗಿ ಪರಮೇಶ್ವರ ಸತಿಯಾದಂಥ ಪಾರ್ವತಿ ದೇವಿಗೆ ಇದು ಕಥೆಯನ್ನು ಹೇಳ್ತಾನೆ. ಆ ದಿನದಿಂದ ಇದು Varamahalakshmi Vrata ಎಂಬುದಾಗಿ ಪ್ರಚಾರವಾಗಿದೆ. ಈ